ಅಥಣಿ ತಾಲೂಕಿಗೆ ಬಹಳ ನಿಕಟವಾಗಿರ್ತಕ್ಕಂಥ ಒಂದು ಸಂಬಂಧ. ಮತ್ತು ಕೆಲವೊಂದು ಹಳ್ಳಿಯ ಖಾತೆದಾರರು ಕೂಡ ಸಂಪೂರ್ಣ ಅಲ್ಲೇ ಇರ್ತಕ್ಕಂಥ, ಅದು ಶಿರಹಟ್ಟಿ, ಜಿಂಜರವಾಡಿ, ಆಮೇಲೆ ಸೌದಿ, ಅನೇಕ ಹಳ್ಳಿಗಳ ಸಂಪರ್ಕ ಬಹಳಷ್ಟು ಜಮಖಂಡಿಯಲ್ಲಿ ಮತ್ತು ವಿಶೇಷವಾಗಿ ಆ ಅರ್ಬನ್ ಬ್ಯಾಂಕಿನ ಜೊತೆಗೆ ನಿಕಟವಾಗಿರ್ತಕ್ಕಂಥ ಸಂಬಂಧವನ್ನು ಹೊಂದಿರ್ತಕ್ಕಂಥ. ಬಹುತೇಕ ಎಂಬತ್ತೈದು ವರ್ಷ ಆಯಿತು ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿ. ಅವತ್ತಿನ ಹಿಡಿದ್ರೆ ಇಲ್ಲಿವರೆಗೆ ಒಂದು ಉತ್ತಮವಾಗಿರ್ತಕ್ಕಂಥ ಪ್ರಗತಿಯನ್ನ ಮಾಡ್ತಾ ಬಂದಿರತಕ್ಕಂಥ ಅರ್ಬನ್ ಬ್ಯಾಂಕ್ಗಳಲ್ಲಿ ಅದು ಉತ್ತಮ ಅರ್ಬನ್ ಬ್ಯಾಂಕ್ಗಳ ಸಾಲಿನಲ್ಲಿ ಜಮಖಂಡಿ ಅರ್ಬನ್ ಬ್ಯಾಂಕು ಕೂಡ ತನ್ನದೇ ಆಗಿರ್ತಕ್ಕಂಥ ಸ್ಥಾನವನ್ನ ಕಾಪಾಡಿಕೊಂಡಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಇವತ್ತು ಅನೇಕ ಕಡೆ ನಾವು ನೋಡ್ತೀವಿ, ಈ ನಾಯಿ ಕೊಡಿ ಹೆಂಗ ಬೆಳಿತಾವಲ್ಲ ಹಂಗ ಒಂದೊಂದ್ ತರ ಸೊಸೈಟಿಗಳು ಬೆಳಕತ್ತೆ. ಮಳೆಗಾಲದಾಗ ಬೆಳಿತಾವು, ಬ್ಯಾಸಿಗೆ ಬಂದ ಕೂಡಲೇ ಮತ್ತೆ ಒಣಗಿ ಹೋಗ್ತವೆ. ನಾನು ಮೊನ್ನೆ ಅರುಣ್ ಶೆಟ್ಟಿ ಅವರಿಗೆ ಒಂದು ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಇಲ್ಲಿ ಮಹಾರಾಷ್ಟ್ರದ ಮಲ್ಟಿ ಸ್ಟೇಟ್ ಆಕ್ಟ್ ಕೆಳಗಡೆ ನೋಂದಣಿ ಆಗಿರ್ತಕ್ಕಂಥವ್ರು ಒಂದು ಶಾಖೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ನನ್ನ ಹತ್ರ ಬಂದು ಸಮಯ ಫಿಕ್ಸ್ ಮಾಡಿದ್ರು. ನಾನು ಒಪ್ಕೊಂಡ್ಬಿಟ್ಟೆ. ಆಮೇಲೆ ಅದು ಆಹ್ವಾನ ಪತ್ರಿಕೆ ಮುದ್ರೆಯಾಗಿ ನನ್ನ ಕೈ ಸೇರಿ ಅದರ ಬೆನ್ಪುಟದ ಮೇಲೆ ಹಾಕಿದ್ರು ಅವರು, ನಾವು ಇಂಟ್ರೆಸ್ಟ್ ಏನು ಕೊಡ್ತೀವಿ, ಇಂಟ್ರೆಸ್ಟ್ ಏನು ತಗೋತೀವಿ ಅಂತ. ನಾನು ಯಾವ ದಿವಸ ಅದ್ರ ಉದ್ಘಾಟನೆ ಮಾಡ್ಬೇಕಾಗಿತ್ತು, ಅವತ್ತು ಬಂದು ಕರೀಲಿಕ್ಕೆ ಬಂದ್ರೆ ನಾನು ಬರಂಗಿಲ್ಲ, ನೀವು ಹೋಗ್ರಿ ಅಂತ ಹೇಳಿದ್ರು. ಯಾಕಂತಂದ್ರೆ ಅವರು ಡಿಪಾಸಿಟ್ಗನ್ನ ಹನ್ನೆರಡು ಹದಿಮೂರು ಪರ್ಸೆಂಟ್ ಬಡ್ಡಿ ಕೊಡ್ತಿದ್ರು. ಹನ್ನೆರಡು ಹದಿಮೂರು ಪರ್ಸೆಂಟ್ ಯಾರು ಡಿಪಾಸಿಟ್ ಹಣ ಕೊಡ್ತಾರೋ ಅದು ಕೃಷ್ಣಾರ್ಪಣೆ ಆಕೈತೆ ಅನ್ನೋದು ನನಗೊಂದು ಸ್ವಲ್ಪ ಖಾತ್ರಿಯಾಗಿ ಹೋಗಿದೆ. ಹನ್ನೆರಡು ಹದಿಮೂರು ಪರ್ಸೆಂಟ್ ಬಡ್ಡಿ ಡಿಪಾಸಿಟ್ ಮೇಲೆ ಕೊಡ್ತಾರಂತಂದ್ರೆ ಅವ್ರು ಸಾಲ ಕೊಡೋದು ಹದಿನಾರು ಹದಿನೇಳಕ್ಕೆ ಹೋಗ್ಬೇಕಾಗ್ತದೆ. ಆ ಹದಿನಾರು ಹದಿನೇಳು ಸಾಲ ತಗೊಳ್ಳೋರು ಇಲ್ಲಿ ತುಂಬಾ ತಗೊಂಡು ಬರಂಗಿಲ್ಲ. ಕಮಿಟಿ ಅವ್ನ ಹಿಡ್ಕೊಂಡು ಏನಾರ ಮಾಡಿ ಪ್ಲೀಸ್ ಮಾಡ್ಕೇಶನ್ ಹಣ ತಗೊಂಡು ಹೋದ್ರಂದ್ರೆ ಕೊಟ್ಟವ್ ಕೊಡಂಗಿ, ಇಸ್ಕೊಂಡವ್ ಇರ್ಬದ್ರ. ಇಂಥ ಒಂದು ಪರಿಸ್ಥಿತಿ ಒಳಗ ನಾವು ಅನೇಕ ಸಂಸ್ಥೆಗಳನ್ನು ನೋಡ್ತೀವಿ. ಅದ್ರಾಗ ನಮ್ಮ ಈಗ ಸೌಹಾರ್ದ ಕಾನೂನು ಬಂದ ಮೇಲೆ ಅದು ಎರಡ್ ಸಾವಿರದ ಒಂದರಿಂದ ಇತ್ತೀಚೆಗೆ ಕರ್ನಾಟಕದಲ್ಲಿ ಸೌಹಾರ್ದ ಕಾನೂನು ಜಾರಿಗೆ ಬಂತು. ಅದು ಕೇಂದ್ರ ಸರ್ಕಾರ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಅದನ್ನು ಕಾನೂನು ತಂದಿತ್ತು. ಅದರ ಉದ್ದೇಶ ಏನಿತ್ತು? ಸ್ವಾಯತ್ತತೆ ಮತ್ತು ಸ್ವಾತಂತ್ರ್ಯತೆ. ಸರ್ಕಾರದ ಹಸ್ತಕ್ಷೇಪಗಳನ್ನು ನಿಲ್ಲಿಸಬೇಕು, ಅಧಿಕಾರಿಗಳ ಕಿರುಕುಳದಿಂದ ದೂರ ಇರಬೇಕು, ಯಾರು ಪ್ರಾಮಾಣಿಕವಾಗಿರ್ತಾರೋ ಅಂತ ಪ್ರಾಮಾಣಿಕರಿಗೆ ಸರ್ಕಾರದ ಕಿರುಕುಳ ಆಗಬಾರದು ಅಂತಕ್ಕಂಥ ವಿಚಾರ ಇಟ್ಕೊಂಡು ದೇಶದಲ್ಲಿ ಒಂದು ಚರ್ಚೆ ನಡೆದಂತ ಸಂದರ್ಭದಲ್ಲಿ ಅವತ್ತು ಅರ್ಧನಾರೀಶ್ವರ ಅಂತ ಹೇಳಿ ಒಬ್ಬರನ್ನ ತಜ್ಞರನ್ನ ಒಂದು ಸಮಿತಿ ಮಾಡಿ ಅದಕ್ಕೆ ಅಧ್ಯಕ್ಷ ಮಾಡಿ ಇಡೀ ದೇಶದ ತುಂಬಾ ಅದನ್ನ ಅಧ್ಯಯನ ಮಾಡಿಕೊಂಡು ಈ ಸಹಕಾರಿ ಕ್ಷೇತ್ರದಕ್ಕೆ ಒಂದು ಕಾಯಕಲ್ಪವನ್ನು ಕೊಡಬೇಕು, ಸ್ವಾಯತ್ತತೆ ಇರಬೇಕು, ಸ್ವತಂತ್ರತೆ ಇರಬೇಕು, ಅಧಿಕಾರಿಗಳ ಕಿರುಕುಳ ಆಗಬಾರ್ದು ಮತ್ತು ಸರ್ಕಾರ ಅನಾವಶ್ಯಕವಾಗಿ ಆ ಸಂಸ್ಥೆಗಳಲ್ಲಿ ಮೂಗು ತೋರಿಸುವಂತ ವ್ಯವಹಾರ ನಡಿಬಾರ್ದು, ಇದನ್ನೆಲ್ಲ ಆಲೋಚನೆ ಮಾಡಿಕೊಂಡು ಒಂದು ಹೊಸ ಕಾನೂನನ್ನು ಜಾರಿಗೆ ತಂತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕೇಂದ್ರ ಸರ್ಕಾರ ಅದನ್ನು ಅನುಷ್ಠಾನಕ್ಕೆ ತಂತು. ಆದ್ರೆ ಎಲ್ಲಾ ರಾಜ್ಯಗಳಿಗೆ ಇದನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಕಾನೂನು ಜಾರಿಗೆ ತಂದಂತ ಸಂದರ್ಭದಲ್ಲಿ ಬಹುಶಃ ನಮ್ಮ ದೇಶದಲ್ಲಿ ಕೇವಲ ಹತ್ತು ರಾಜ್ಯದಲ್ಲಿ ಮಾತ್ರ ಅದನ್ನು ಕಾನೂನನ್ನ ಜಾರಿಗೆ ತಂತು. ಅವಾಗ ಜೆ ಎಚ್ ಪಟೇಲ್ರು ಮುಖ್ಯಮಂತ್ರಿಗಳಿದ್ರು, ಎಸ್ ಎಸ್ ಪಾಟೀಲ್ರು ಸಹಕಾರಿ ಸಚಿವರು. ಎರಡ್ ಸಾವಿರದ ಒಂದರಲ್ಲಿ ಅದು ಆ ಕಾನೂನು ಜಾರಿಗೆ ಬಂತು. ಅದು ಬಂದ ಮೇಲೆ ಅನೇಕ ಕಡೆ ಈಗ ಸೌಹಾರ್ದ ನಾಲ್ಕು ಕಾನೂನುಗಳಾಗಿವೆ. ಒಂದು ಸಹಕಾರಿ ತತ್ವದ ಮೇಲೆ ಒಂದು ಕಾನೂನು, ಸೌಹಾರ್ದದ ಮೇಲೆ ಒಂದು ಕಾನೂನು, ಮತ್ತು ಸಾರ್ವಜನಿಕ ವಲಯದ ಮೇಲೆ ಒಂದು ಕಾನೂನು, ಖಾಸಗಿ ವಲಯದ ಮೇಲೆ ಒಂದು ಕಾನೂನು. ಹೀಗೆ ನಾಲ್ಕು ಹಂತದ ಕಾನೂನುಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ವಿಶೇಷವಾಗಿ ಬಹಳಷ್ಟು ಮಹತ್ವವನ್ನು ಪಡ್ಕೊಂಡಿರ್ತಕ್ಕಂಥದ್ದು ಸಹಕಾರಿ ಕಾನೂನು. ಸಹಕಾರಿ ತಳಹದ ಮೇಲೆ ಸಾಕಷ್ಟು ಇತಿಹಾಸವನ್ನು ಹೊಂದಿರತಕ್ಕಂಥ ನಮ್ಮ ದೇಶ ಮತ್ತು ನಮ್ಮ ರಾಜ್ಯ. ಬಹುಶಃ ತಮಗೆಲ್ಲ ಗೊತ್ತಿದೆ, ನಾನೇನು ಅದನ್ನ ಪುನಃ ಹೇಳಬೇಕಾಗಿದ್ದ ಅವಶ್ಯಕತೆ ಇಲ್ಲ. ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಏಷ್ಯಾ ಖಂಡದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸಹಕಾರಿ ತತ್ವ ಪ್ರಾರಂಭ ಆಗಿದ್ದು ಅದು ಭಾರತದಲ್ಲಿ. ಅದು ಎಲ್ಲಿಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ. ಕರ್ನಾಟಕದ ಎಲ್ಲಿ ಏನಪ್ಪಾ ಅಂತಂದ್ರೆ ಉತ್ತರ ಕರ್ನಾಟಕ, ಇವತ್ತಿನ ಗದಗ ಜಿಲ್ಲೆ ಕಣಗಿನಾಳ ಗ್ರಾಮದಲ್ಲಿ ಪ್ರಾರಂಭ ಆಯ್ತು ನೂರ ಇಪ್ಪತ್ತು ವರ್ಷದ ಹಿಂದೆ. ಅದು ದೇಶದಲ್ಲಿ ಸಹಕಾರಿ ತತ್ವನೇ ಇರಲಿಲ್ಲ, ಚಳವಳಿನೇ ಇರಲಿಲ್ಲ. ಅದು ನೂರ ಇಪ್ಪತ್ತು ವರ್ಷದ ಇತಿಹಾಸವನ್ನು ಹೊಂದಿರತಕ್ಕಂತ ಈ ಚಳವಳಿ ಇವತ್ತು ಬಹಳಷ್ಟು ನಾವು ಜಾಗರೂಕತೆಯಿಂದ ಇದನ್ನ ಚಳವಳಿಯನ್ನ ಮುಂದೆ ಸಾಗಿಸ್ಕೊಂಡು ಹೋಗ್ಬೇಕಾಗಿದೆ.
ಒಂದು ನಮಗ ಗಮನದಲ್ಲಿ ಇರಬೇಕು, ಈ ಸಹಕಾರಿ ಚಳವಳಿ ಒಂದ್ ವೇಳೆ ಇರದೇ ಹೋಗಿದ್ರೆ ಖಾಸಗಿ ಜನರ ಕಪಿಮುಷ್ಟಿಯಲ್ಲಿ ಸಮಾಜವನ್ನ ಸಿಲುಕಿಸಬೇಕಾಗ್ತಿತ್ತು. ಖಾಸಗಿ ಜನರ ಕಪಿಮುಷ್ಟಿಯಲ್ಲಿ ಸಮಾಜ ಸಿಲುಕಿದಾಗ ಬಹಳಷ್ಟು ತೊಂದರೆಗಳನ್ನ, ಕಷ್ಟಗಳನ್ನ ಅನುಭವಿಸಬೇಕಾಗತಕ್ಕಂಥ ಸನ್ನಿವೇಶಗಳು ನಮ್ಮ ಮುಂದೆ ಬರ್ತಿತ್ತು. ಈ ಒಂದು ಸಹಕಾರಿ ಚಳವಳಿ ಇರುವುದರಿಂದ ಇವತ್ತು ಬಹಳಷ್ಟು ಜನ ಖಾಸಗಿಯ ಒಂದು ಕಪಿಮುಷ್ಟಿಯಿಂದ ಇವತ್ತು ನಾವೆಲ್ಲರೂ ಹೊರಗಿದ್ದೀವಿ. ಇವತ್ತು ಬಹುತೇಕವಾಗಿ ಸಾರ್ವಜನಿಕ ವಲಯ, ಅದು ಮಧ್ಯಮ ವರ್ಗ ಇರ್ಬೋದು, ಮೇಲ್ವರ್ಗ ಇರ್ಬೋದು, ಅಥವಾ ಅತಿ ಹೆಚ್ಚು ಬಡವರು ಇರ್ಬೋದು, ಎಲ್ಲ ಹಂತದಲ್ಲಿನೂ ಕೂಡ ಈ ಚಳವಳಿ ಅತ್ಯಂತ ಪ್ರವೇಶ ಮಾಡಿರ್ತಕ್ಕಂಥ ಈ ಚಳವಳಿಯಿಂದ ಸಾಕಷ್ಟು ಜನ ಇವತ್ತು ಮೇಲ್ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು ಇರ್ಬೋದು. ಅದು ಆರ್ಥಿಕವಾಗಿರ್ಬೇಕು, ಸಾಮಾಜಿಕವಾಗಿರ್ಬೋದು ಮತ್ತು ರಾಜಕೀಯವಾಗಿಯೂ ಇರ್ಬೋದು. ಈಗ ರಾಹುಲ್ ಹೇಳಿದಂಗೆ ಬಹುತೇಕ ಅರ್ಬನ್ ಬ್ಯಾಂಕ್ ಹಿನ್ನೆಲೆಯಲ್ಲಿ ಇಟ್ಕೊಂಡು ಸಾಕಷ್ಟು ಜನ ರಾಜಕೀಯ ಮೆಟ್ಟಲುಗಳನ್ನು ಹತ್ತಿ ನಿಂತಿರ್ತಕ್ಕಂಥ ಇತಿಹಾಸ ಕೂಡ ಇದೆ. ಅದು ಬಹಳ ನಾನು ಸುಮಾರು ವರ್ಷಗಳಿಂದ ಹತ್ತಿರದಿಂದ ನೋಡಿದ್ದೆ. ಆದರೆ ಜಮಖಂಡಿ ಅರ್ಬನ್ ಬ್ಯಾಂಕಿನ ನಿರ್ದೇಶಕರ ಸ್ವಭಾವ ಮತ್ತು ಆ ತಾಲೂಕದಲ್ಲಿರ್ತಕ್ಕಂಥ ಜನರ ಭಾವನೆ ಆ ಯಾವ ತರ ಇದೆಯಪ್ಪ ಅಂತಂದ್ರೆ, ಬೇರೆ ತಾಲೂಕಿಗೆ ಬೇರೆ ಜಿಲ್ಲೆಗೆ ನಾವು ತುಲನೆಯನ್ನು ಮಾಡಿದಾಗ ಬಹಳ ವ್ಯತಿರಿಕ್ತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಅದು ಜಮಖಂಡಿ ತಾಲೂಕಿನಲ್ಲಿ ಇದೆ. ನಮ್ಮ ಕಡೆ ಶೆಡ್ಯೂಲ್ ಒಂದ್ಸಲ ಈ ಇಲೆಕ್ಷನ್ ಆದ್ರೆ ಮೂರು ವರ್ಷ ಐದು ವರ್ಷ ಮುಖಾನ ನೋಡಂಗಿಲ್ಲ. ನಮ್ಮ ಜಿಲ್ಲೆಯಲ್ಲಿರ್ಬೋದು, ಬೇರೆ ತಾಲೂಕುಗಳಿರ್ಬೋದು, ಆದ್ರೆ ಜಮಖಂಡಿಯಲ್ಲಿ ಹಂಗಿಲ್ಲ. ಈ ಇರ್ತಕ್ಕಂಥ ನಿರ್ದೇಶಕ ಮಂಡಳಿಯಲ್ಲಿ ಅನೇಕ ಜಾತಿಯವರು ಮತ್ತು ಅನೇಕ ಪಕ್ಷದ ನಿರ್ದೇಶಕರಿದ್ದಾರೆ. ಇಲ್ಲಿ ಜಾತಿ ಮತ್ತು ಪಕ್ಷ ಎಲ್ಲವನ್ನೂ ಬದಿಗಿಟ್ಕೊಂಡು ಈ ಸಂಸ್ಥೆಯನ್ನ ಅತ್ಯಂತ ಜಾಗೃತ ಪೋಷಣೆಯನ್ನು ಮಾಡಿಕೊಂಡು ಇಲ್ಲಿವರೆಗೆ ಎಂಬತ್ತೈದು ವರ್ಷಗಳ ಕಾಲ ಈ ರಥವನ್ನು ಎಳ್ಕೊಂಡು ಬಂದಿರತಕ್ಕಂಥ ಒಂದು ಇತಿಹಾಸ ಅವರಿಗಿದೆ. ಇವರೆಲ್ಲರೂ ಯಾರೋ ಐವರದು ಬಹುತೇಕವಾಗಿರಂಗಿಲ್ಲ, ಇವರೆಲ್ಲರೂ ಈಗ ಚುನಾವಣೆ ಮಾಡ್ತಾರೆ. ಚುನಾವಣೆ ಒಳಗೆ ಎದುರ ಬದ್ರ ಹೋರಾಟ ಮಾಡ್ತಾರೆ. ಚುನಾವಣೆ ಗೆದ್ದ ಮೇಲೆ ಆ ಬ್ಯಾಂಕ್ ಒಳಗಡೆ ಹೋದ್ಮೇಲೆ ಎಲ್ಲರೂ ಒಂದು ಅಂತಕ್ಕಂಥ ಏನೊಂದು ಸಹಕಾರಿ ತಳವಾದ ಮೇಲಿರ್ತಕ್ಕಂಥ ಒಂದು ತತ್ವ ಇದು, ಆ ಸಿದ್ಧಾಂತ ಇದು, ಅದನ್ನ ನೂರಕ್ಕೆ ನೂರಷ್ಟು ಅಳವಡಿಸಿಕೊಂಡು ನಡ್ಕೊಂಡು ಹೋಗಿರ್ತಕ್ಕಂಥದ್ದು ಅದು ಎಲ್ಲಾದ್ರೂ ನೋಡ್ಲಿಕ್ಕೆ ಸಿಕ್ಕರೆ ಅದು ಜಮಖಂಡಿ ಅರ್ಬನ್ ಬ್ಯಾಂಕ್ ದಲ್ಲಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಮತ್ತು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಈ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅಂತ ಒಂದು ಉತ್ತಮ ರೀತಿಯಿಂದ ನಡ್ಕೊಂಡು ಬಂದಿರತಕ್ಕಂಥ ಈ ಸಂಸ್ಥೆ ಇವತ್ತು ಅಥಣಿ ಪಟ್ಟಣದಲ್ಲಿ ಒಂದು ಶಾಖೆಯನ್ನು ತೆಗೆದಿರ್ತಕ್ಕಂಥದ್ದು ನಮಗೆಲ್ಲ ಕೂಡ ಹೆಮ್ಮೆ ಇದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು ಸಾರ್ವಜನಿಕರಿಗೆ ಆ ಬ್ಯಾಂಕಿನ ವತಿಯಿಂದ ನಾನು ಕೇಳ್ಕೊತೀನಿ, ಈ ಬ್ಯಾಂಕಿನಲ್ಲಿ ನೀವು ಯಾರು ಬೇಕಾದವರು ಎಷ್ಟು ಬೇಕಾದಷ್ಟು ಹಣ ತಂದಿಟ್ಟರು ಸಹಿತ ಆ ಆಡಳಿತ ಮಂಡಳಿಗಿಂತಲೂ ನನಗೆ ಹೆಚ್ಚು ಭರವಸೆ ಇದೆ, ಇದಕ್ಕೆ ಯಾವುದೇ ತರದ ಧಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು. ಯಾಕಂತಂದ್ರೆ ಈ ಬ್ಯಾಂಕಿನಿಂದ ನಾನು ಸಾಲ ಪಡ್ಕೊಂಡು ಒಬ್ಬ ಸಾಲಗಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ನಾನೇನು ಸ್ವಂತ ತಗೊಂಡಿದ್ದಿಲ್ಲ, ಅದು ಒಂದು ನನ್ನ ಹೆಸರಲ್ಲೇ ಒಂದು ಪ್ಲಾಟ್ ಮಾಡಿದ್ರು. ಪ್ಲಾಟ್ ಮಾಡಿ ಆ ಪ್ಲಾಟ್ ಮ್ಯಾಗ ಈ ಬ್ಯಾಂಕಿನವ್ರು ಸಾಲ ತಗೊಂಡು ಈ ಬ್ಯಾಂಕಿನವ್ರು ಸಾಲ ತಗೊಂಡು ಅದನ್ನ ಜಮಖಂಡಿ ಫ್ಯಾಕ್ಟ್ರಿ ಕೊಟ್ಟಿರ್ತಕ್ಕಂಥದ್ದು ಇದೆ. ಅದು ನಾಲ್ಕಾರು ವರ್ಷ ನಂತರ ಅದನ್ನ ಸಾಲನ್ನು ತುಂಬಿದರು. ಆ ಮಾತು ಬೇರೆ. ಅಂದ್ರೆ ಈ ಬ್ಯಾಂಕಿನ ಸದಸ್ಯನಾಗಿ ಸಾಲ ಪಡ್ಕೊಂಡಿರ್ತಕ್ಕಂಥ ಲೋಣಿಗಳೊಳಗೆ ನಾನು ಒಬ್ನು ಅಂತಕ್ಕಂಥದ್ದು ಏನು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಈ ಸಂಸ್ಥೆಯಿಂದ ಅನೇಕ ಸಂಸ್ಥೆಗಳು ಬೆಳಿಲಿಕ್ಕೆ ಸಾಧ್ಯ ಆಗಿದೆ. ಬರೀ ರಾಜಕೀಯವಾಗಿ ಅಷ್ಟೇ ಅಲ್ಲ, ಆರ್ಥಿಕವಾಗಿ ಬೇರೆ ವಲಯಗಳು ಬೆಳೆದು ನಿಂತಿರ್ಲಿಕ್ಕೆ.